ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾತ್ರ ನಮಸ್ಕಾರ. ಇವತ್ತು ನಮ್ಮ ವಿದ್ಯಾರಣ್ಯಪುರ ಬಿಲ್ಡಿಂಗ್ದು ವಾಸ್ಕಲ್ ಇನ್‌ಸ್ಟಾಲೇಶನ್ ಆಗಿದೆ. ಸೊ ವಾಸ್ಕಲ್ ಇನ್‌ಸ್ಟಾಲೇಶನ್ ಮಾಡೋ ಟೈಮಲ್ಲಿ, ನಿಮ್ಮ ಮನೆಯ ಮೈನ್ ಡೋರ್ ಇನ್ಸ್ಟಾಲ್ ಮಾಡೋ ಟೈಮಲ್ಲಿ ಏನೇನು ಪಾಯಿಂಟ್ನ ಕನ್ಸಿಡರೇಷನ್ ಮಾಡ್ಬೇಕಂತ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಸೊ ಈಗ ಫಸ್ಟು ನಮ್ಮದು ಮೈನ್ ಡೋರು ಸೆಕ್ಷನ್ ಬಂದು 8-4 ಸೆಕ್ಷನ್ TeakWoodನ ಯೂಸ್ ಮಾಡಿದ್ದೀವಿ. ಸೊ ಇದು ನೀವು ಇನ್‌ಸ್ಟಾಲೇಶನ್ ಮಾಡುವಂಥ ಟೈಮಲ್ಲಿ ಏನೇನು ಗಮನ ಹರಿಸ್ಬೇಕು, ಏನೇನು ಪಾಯಿಂಟ್ನ ನೀವು ಕನ್ಸಿಡರೇಷನ್ ಮಾಡಬೇಕು ಅಂತ ಡೀಟೇಲ್ಸ್ ತೋರಿಸ್ಕೊಟ್ಟಿದ್ದೀವಿ. ಮೊದಲನೇದು ಬಂದು ಸೀಲರ್. ಸೊ ನೋಡ್ಬೋದು ಈಗ ನಮ್ದು ವಾಸ್ಕಲ್ ಕಂಪ್ಲೀಟು ಸೀಲರ್ನ ಪ್ರೊಟೆಕ್ಟಿವ್ ಲೇಯರ್ ಅಪ್ಲೈ ಮಾಡಿದ್ವಿ. ಸೀಲರ್ ಹಾಕೋ ಉದ್ದೇಶ ಏನಂದರೆ, ನಮ್ಮದು ವಾಸ್ಕಲ್ ಪ್ಲಾಸ್ಟಿಂಗ್ ಮಾಡುವಂಥ ಟೈಮಲ್ಲಿ ಕ್ಯೂರಿಂಗ್ ಮಾಡ್ಬೇಕಾದ್ರೆ ಏನಾಗುತ್ತೆ, ನೀರು ಬಿದ್ದು ಸ್ವಲ್ಪ ಮರ ಹಾಳಾಗೋ ಚಾನ್ಸ್ ಇರುತ್ತೆ. ಸೊ ಇದನ್ನ ಹಾಕಿದಾಗ ಏನಾಗುತ್ತೆ, ಒಂದು ಪ್ರೊಟೆಕ್ಷನ್ ಲೇಯರ್ ಆಗಿರುತ್ತೆ. ಸೊ ಯಾವುದೇ ರೀತಿ ಮರ ಕೂಡ ಹಾಳಾಗಲ್ಲ, ನಿಮ್ಮದು ಕ್ವಾಲಿಟಿ ಕೂಡ ಸೇಮ್ ಏನು ಸ್ಟಾರ್ಟಿಂಗ್ ಇನ್ಸ್ಟಾಲ್ ಮಾಡಿ ಅದೇ ರೀತಿ ಇರುತ್ತೆ. ನಂತರ ನಿಮ್ಮದು ಪ್ರೈಮರ್. ಸೊ ವುಡ್ ಪ್ರೈಮರ್ ನೋಡ್ಬೋದು ನಾವು, ಇದು ಇನ್ಸೈಡ್ ಪಾರ್ಟ್ಗೆ ವುಡ್ ಪ್ರೈಮರ್ನ ಯೂಸ್ ಮಾಡ್ತೀವಿ. ಸೊ ವುಡ್ ಪ್ರೈಮರ್ನ ಇನ್ಸೈಡ್ ಟೈಮಲ್ಲಿ ನಮ್ಮದು ಪ್ಯಾಕಿಂಗ್ ಟೈಮಲ್ಲಿ ಕೂಡ ಇದು ಒಂದು ಕೂಡ ಪ್ರೊಟೆಕ್ಷನ್ ಲೇಯರ್ ಆಗಿ ಆ್ಯಕ್ಟ್ ಆಗುತ್ತೆ. ನೆಕ್ಸ್ಟು ಕ್ಲ್ಯಾಂಪ್ ವಿಚಾರ ಬಂದರೆ ನಮ್ಮದು ಟಾಪು ಬಾಟಮು ಆಲ್ರೆಡಿ ಕೂರ್ನ ಪ್ರೊವೈಡ್ ಮಾಡ್ತೀವಿ. ನೆಕ್ಸ್ಟು ಅಡಿಷ್ನಲ್ ಸಪೋರ್ಟ್ಗೆ ಸೆಂಟ್ರಲ್ ಕೂಡ ಮತ್ತು ಈ ಸೈಡ್ ಸೆಂಟ್ರಲ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ಅಡಿಷ್ನಲ್ ಸಪೋರ್ಟ್ಸ್ ಆಗುತ್ತೆ ಇನ್‌ಸ್ಟಾಲೇಶನ್ ಮಾಡೋ ಟೈಮಲ್ಲಿ. ನೆಕ್ಸ್ಟ್ ಹೈಟು, ಯಾವ ಹೈಟಲ್ಲಿ ನೀವು ವಾಸ್ಕಲ್ನ ಪ್ಲೇಸ್ ಮಾಡಬೇಕು. ಬಾಟಮಿಂದ ಮಿನಿಮಮ್ 2 ಇಂಚು, 2ರಿಂದ 3 ಇಂಚು ನಾವು ಮಿನಿಮಮ್ ಸ್ಪೇಸ್ ಕೊಟ್ಟು ಇನ್ಸ್ಟಾಲ್ ಮಾಡಿದಂಥ ಟೈಮಲ್ಲಿ ನಿಮ್ಮದು ಫ್ಲೋರಿಂಗ್ ಆದ ನಂತರ ಕೂಡ ನಿಮ್ಮದು ಹೊಸ್ಲು ಮುಚ್ಚೋಗಲ್ಲ. ತುಂಬ ಕಡೆ ನೋಡ್ಬೋದು, ಕೆಲವ್ರ ಮನೆ ಹೊಸ್ಲು ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಅದು ಯಾವಾಗ ಪ್ರಾಬ್ಲಮ್ ಅಂದರೆ ನಿಮ್ಮದು ಫ್ಲೋರಿಂಗಲ್ಲಿ ಗ್ಯಾಪ್ ಕೊಟ್ಟಿಲ್ಲ ಅಂದರೆ. ಸೊ ಇಲ್ಲಿ ನಮ್ಮದು ಕೆಳಗಡೆ 2.5ರಿಂದ 3 ಇಂಚು ಮಿನಿಮಮ್ ಗ್ಯಾಪ್ನ ಪ್ರೊವೈಡ್ ಮಾಡೋದು ಉತ್ತಮ. ನೆಕ್ಸ್ಟು ಜಾಯಿಂಟ್ಸ್ ವಿಚಾರಕ್ಕೆ ಬಂದರೆ ನೋಡ್ಬೋದು, ಒಂದು ಕ್ರಾಸ್ ಜಾಯಿಂಟ್ಸು ನಮ್ಮದು ಎಲ್ಲ ಎಂಡ್ ಪಾಯಿಂಟಲ್ಲಿ ಏನು ಬರುತ್ತೆ ಕ್ರಾಸ್ ಜಾಯಿಂಟ್ಸು, ಸೆಂಟ್ರ್ ಪೀಸ್ನ ವಿ ಜಾಯಿಂಟ್ ಆಗಿ ಪ್ರೊವೈಡ್ ಮಾಡಿದ್ವಿ. ಇದು ಸ್ಟ್ರೆಂತ್, ಟೆಕ್ನಿಕಲ್ ಆಗಿ ಸ್ಟ್ರೆಂತ್ ಯಾವುದೇ ರೀತಿ ಇಲ್ಲಿ ನಮಗೆ ಮರ ರಿಮೂವ್ ಆಗೋ ಚಾನ್ಸ್ ಇರಲ್ಲ. ಇದ್ರ ನೆಕ್ಸ್ಟು ವಿಂಡೋಗೆ ಬಂದರೆ, ವಿಂಡೋ ವಿಚಾರದಲ್ಲಿ ನಾರ್ಮಲ್ ಆಗಿ ಏನಾಗುತ್ತೆ, ಕೆಲವರು 12 mm ಎಕ್ಸ್ಟರ್ನಲ್ ರಾಡ್ಸ್ನ ಯೂಸ್ ಮಾಡ್ತಾರೆ. ಬಟ್ ಏಸ್ಥೆಟಿಕ್ ಲುಕ್ಕೋಸ್ಕರ ಮಿನಿಮಮ್ 16, ಮ್ಯಾಕ್ಸಿಮಮ್ 20. ಸೊ ಈ ರಾಡ್ ಯೂಸ್ ಮಾಡಿದ್ದು. ಪ್ಲಸ್ ಯಾವುದೇ ರೀತಿ ಗ್ಯಾಪ್ ಕೊಡೋದು, ಗ್ಯಾಪ್ ಕಮ್ಮಿ ಮಾಡೋದಲ್ಲಿ ಕೈ ತೂರಿ ಡೋರ್ ಓಪನ್ ಆಗಲ್ಲ. Next door opening. Door opening ಇದು ಸೈಟ್ ಓರಿಯಂಟೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನಮ್ದೀಗ west facing site, east facing door ಇಟ್ಟಿದ್ದೀವಿ. ನಮ್ದು right side, first preference right side, ವಾಸ್ತುಗೆ ಎರಡೂ ಕೂಡ ಆಗುತ್ತೆ, but first preference right. So ನಮ್ದೀಗ door right side open ಆಗುತ್ತೆ. ಇದು ನೀವು ಮೈನ್ ಡೋರ್ ಇನ್ಸ್ಟಾಲ್ ಮಾಡುವಂಥ ಟೈಮಲ್ಲಿ ನೋಡಬೇಕಾದಂಥ ಪಾಯಿಂಟ್ಸ್ಗಳು. ನಂತರ ಕುತ್ತು ಅಂತ ಕರಿತೀವಿ ವಾಸ್ತುಗೆ. ಸೊ ಕುತ್ತು ಅಂದರೆ ಏನು, ನಮ್ದು ಈಗ ಏನಾರ ಮೈನ್ ಡೋರ್ ಇದ್ದು ಅದರ ಆಪೋಸಿಟ್ಟು ಮತ್ತೊಂದು ಡೋರ್ ಬರ್ತಿದ್ರೆ ಈ ಮೈನ್ ಡೋರ್ ಒಳಗೆ ಆ ಡೋರ್ ಕ್ಲೋಸ್ ಆದರೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಇದಕ್ಕೂ ಅದಕ್ಕೂ ಹಿಟ್ಟಾಗಬಾರ್ದು, ಅಂದರೆ ಇದರ ಅರ್ಧ ಭಾಗ ಅದ್ರದ್ದು ಅರ್ಧ ಭಾಗಕ್ಕೆ ಇಟ್ಟಾರೆ ವಾಸ್ತುಲಿ ಸಮಸ್ಯೆ. ಸೊ ಇದೆಲ್ಲ ಕನ್ಸಿಡ್ರೇಷನ್ನು ನಿಮ್ಮ ಮನೆಯ ಮೈನ್ ಡೋರ್ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ನೆಕ್ಸ್ಟು ಈ ವಾಸ್ಕಲ್ ಏನ ಇಡ್ತೀರಲ್ಲ, ಇದನ್ನು ನಾವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಾವು ಇದನ್ನ ರೆಫರೆನ್ಸ್ ಪಾಯಿಂಟ್ ಆಗಿ ಈಗ 2 ಫೀಟ್ ರೆಫರೆನ್ಸ್ ಪಾಯಿಂಟ್ ಆಗಿ ತಗೊಂಡಿದ್ವಿ. ಪ್ರತಿ ಒಂದು ವಿಂಡೋ ವಾಸ್ಕಲ್ಲೂ ಕೂಡ ಇದೇ ರೆಫರೆನ್ಸ್ ಇಟ್ಟಲ್ಲಿ ಎಲ್ಲ ಲೆವೆಲ್ಲು ಒಂದೇ ಲೆವೆಲ್ ಆಗಿ ಮೇಂಟೈನ್ ಆಗುತ್ತೆ. ಸೊ ಯಾವುದೇ ರೀತಿ ನಿಮಗೆ ಅಂಡ್ಯುಲೇಷನ್ ವೇರಿಯೇಷನ್ ಆಗಿ ಕಾಣಲ್ಲ. ಸೊ ಕುತ್ತು ಕೂಡ ಅಬ್ಸರ್ವ್ ಮಾಡಿದ್ರೆ ಈಗ ನಮ್ಮದು ಡೈರೆಕ್ಟ್ ಬಾಲ್ಕನಿ ನೋಡಿದ್ರೆ ಈಗ ಅಲ್ಲೂ ಕೂಡ ನಮ್ದೊಂದು ಡೋರ್ ಬರ್ತಿದೆ. ಸೊ ಅದು ಕೂಡ ನೋಡ್ಬೋದು, ಅದು ನಮ್ಮದು 4 ಫೀಟ್ ಡೋರ್. ಸೊ ಇದೇನು ನಮ್ದು 5.5 ಇದೆಯಲ್ಲ, 5.5 ಒಳಗೇನೆ 4 ಫೀಟ್ ಕೂಡ ನಮ್ಮದು ಕವರ್ ಆಗ್ತಿದೆ. ಸೊ ಯಾವುದೇ ರೀತಿ ಕುತ್ತಿನ ಸಮಸ್ಯೆ ಕೂಡ ಇಲ್ಲ. ನೆಕ್ಸ್ಟ್ ಈಗ ನಮ್ಮದು ಪೂಜಾ ರೂಮ್ ತೋರ್ಸಕೊಟ್ಟಿದ್ದೀವಿ, ಬನ್ನಿ. ಈಗ ಮೈನ್ ಡೋರ್ ಮುಗೀತು, ನೆಕ್ಸ್ಟ್ ನಮ್ಮದು ಪೂಜಾ ಡೋರು. ಸೊ ನೋಡ್ತಾ ಇರಲ್ಲ, ಈಗ ಇಲ್ಲಿ ಯೂಸ್ ಮಾಡಿರುವಂಥ ವುಡ್ಡಿನ ಥಿಕ್ನೆಸ್ ಬಂದು 6 4, ನಮ್ಮದು 6 ಇಂಚ್ಗೆ 4 ಇಂಚ್ ದಪ್ಪ ಮರನ ಯೂಸ್ ಮಾಡಿದ್ದೀವಿ. ಇದ್ರ ಸೈಜ್ ಬಂದು 3 ಅಡಿಗೆ 7 ಅಡಿ. ಇಲ್ಲೂ ಕೂಡ ಅಬ್ಸರ್ವ್ ಮಾಡಿದ್ರೆ ಮೊದಲನೇದು ಜಾಯಿಂಟ್ಸ್, ಎಲ್ಲ ಎಂಡಲ್ಲೂ ಕೂಡ ಕ್ರಾಸ್ ಜಾಯಿಂಟ್ಸ್ ಇರುತ್ತೆ. ನಂತರ ನಮ್ಮದು ಯಾವ ಹೈಟಲ್ಲಿ ಇಟ್ಟಿದ್ದೀವಿ ಅಂತ, ನಮ್ದು ಏನು ಮೈನ್ ಡೋರ್ ಲೆವೆಲ್ ಇದೀವಲ್ಲ ಅದೇ ಹೈಟಲ್ಲೇ ಇದು ಕೂಡ ಪ್ಲೇಸ್ ಮಾಡಿದ್ದೀವಿ. ಫ್ಲೋರಿಂಗ್ ಆದಾಗ ಯಾವುದೇ ರೀತಿ ಹೊಸ್ಲು ಮುಚ್ಚೋಗಲ್ಲ. ಸೊ ಇದಕ್ಕೂ ಕೂಡ ಪ್ರೊಟೆಕ್ಷನ್ ಲೇಯರ್ ಆಗಿ ನಮ್ಮದು already sealer with inside primer install ಆಗಿದೆ. ಸೊ ನಿಮ್ಮ ಕನಸಿನ ಮನೆಗೆ ನೀವು ಕೂಡ ನಿಮ್ಮ ಮನೆಯ ಮೇನ್ ಡೋರು, ಪೂಜಾ ಡೋರು ಅಥವಾ ವಿಂಡೋ ಪ್ಲೇಸ್ಮೆಂಟ್ಸ್, ಡೋರ್ ಪ್ಲೇಸ್ಮೆಂಟ್ ಮಾಡುವಂಥ ಟೈಮಲ್ಲಿ ಈ ಪಾಯಿಂಟ್ನ ಕನ್ಸಿಡರೇಷನ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಿವಿಲ್ ಬಗ್ಗೆ ಮತ್ತು ಇಂಟ್ರೆಸ್ಟಿಂಗ್ ಆದ ಇಂಟೀರಿಯರ್ಸ್ ಬಗ್ಗೆ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾರೆ. ನಿಮ್ಗೆ ಯಾವುದೇ ರೀತಿ ವಿಡಿಯೋ ಡೌಟ್ ಇದ್ದಲ್ಲಿ, ಕಂಟೆಂಟ್ ಬೇಕಾದಲ್ಲಿ ಕಮೆಂಟ್ ಸೆಕ್ಷನ್ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಮನೆ ಕಟ್ಟಿದ್ದನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.